ಕಣಚೂರು ಪಬ್ಲಿಕ್ ಸ್ಕೂಲ್ನಲ್ಲಿರುವ ಸಭಾಂಗಣದಲ್ಲಿ ಶನಿವಾರ ಕಣಚೂರು ಇಸ್ಲಾಮಿಕ್ ಎಜುಕೇಷನ್ ಟ್ರಸ್ಟ್ನಡಿ ಕಾರ್ಯಾಚರಿಸುತ್ತಿರುವ ನಾಟಿಕಲ್ನ ಕಣಚೂರು ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ನ ಸಂಸ್ಥಾಪಕರ ದಿನಾಚರಣೆ ನಡೆಯಿತು. ಕರ್ನಾಟಕ ರಾಜ್ಯ ವಿಧಾನಸಭೆಯ ಸಭಾಧ್ಯಕ್ಷರಾದ ಯು ಟಿ ಖಾದರ್ ಅವರನ್ನು ಈ ಸಂದರ್ಭ ಗೌರವಿಸಲಾಯಿತು. ಸಂಸ್ಥಾಪಕರಾದ ಕಣಚೂರು ಮೋನು ದಂಪತಿಗಳನ್ನು ಈ ವೇಳೆ ಗೌರವಿಸಲಾಯಿತು.
Accessible and an open doors of opportunity for aspiring minds. We have often heard this saying, behind every successful man, there is a good woman. This expression holds true for Doctor Haji U K Monu sir. His wife, Missus Zohra Monu, has been constant source of support to him in all his endeavors. We pray to Almighty for their good health. Thank you for the opportunity.
ಈ ವೇಳೆ ಮಾತನಾಡಿದ ಸ್ಪೀಕರ್ ಯು ಟಿ ಖಾದರ್, ನಮ್ಮ ಸಮಾಜ ಮತ್ತು ದೇಶ ಬಲಿಷ್ಠವಾಗಲು ಶಿಕ್ಷಣದಿಂದ ಮಾತ್ರ ಸಾಧ್ಯ ಎಂದರು.
ನಮ್ಮ ಸಮಾಜ ಮತ್ತು ಭಾರತ ದೇಶ ಬಲಿಷ್ಠವಾಗಬೇಕಾದ್ರೆ ಅದು ಕ್ಲಾಸ್ ರೂಮಲ್ಲಿ ಕಲಿಯುವಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಪ್ಲೇ ಗ್ರೌಂಡಲ್ಲಿ ಆಡುವಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬಲಿಷ್ಠ ಆದಾಗ ಮಾತ್ರ ಈ ದೇಶ ಬಲಿಷ್ಠವಾಗಲಿಕ್ಕೆ ಸಾಧ್ಯವಾಗ್ತದೆ. ಅಂಥ ಶಿಕ್ಷಣ ಸಂಸ್ಥೆಯನ್ನು ಇವತ್ತು ಕಣಚೂರು ಮೋನಕ್ಕನವರು ಕುಟುಂಬಸ್ಥರು ಈ ಊರಿಗೆ ಒದಗಿಸಿ ಕೊಟ್ಟಿದ್ದಾರೆ. ಇದು ನಿಜವಾಗಿ ನಿಜವಾಗಿ ಇವತ್ತು ದೇಶ ಪ್ರೇಮಿ, ಸಮಾಜ ಪ್ರೇಮಿ ಯಾರಂತ ಹೇಳಿದ್ರೆ ಅದು ಕಣಚೂರು ಮೋನಕ್ಕನಂತವ್ರು ಈ ರೀತಿಯ ಶಿಕ್ಷಣ ಸಂಸ್ಥೆ ಪ್ರಾರಂಭ ಮಾಡ್ತಾರಲ್ಲ, ಇದು ನಿಜವಾದ ದೇಶ ಪ್ರೇಮಿಗಳಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಇದು ನಮ್ಮ it's a big contribution to the society and this nation. ಅದಕ್ಕಾಗಿ ನಾನು ಬಹುಶಃ ಅವರು ಏನೆಲ್ಲ ಇವತ್ತು ಉದ್ದೇಶ ಇವತ್ತು ಪ್ರಾರಂಭ ಮಾಡಿದಾರ, ಅದು ಒಂದು ಹಂತಕ್ಕೆ ಇವತ್ತು ಅತ್ಯಂತ ಯಶಸ್ವಿಯಾಗಿ ಇವತ್ತು ಬಂದು ನಿಂತಿದೆ. ಬಹುಶಃ ಇವತ್ತು ಎರಡು ಸಾವಿರದ ಒಂದರಲ್ಲಿ ಜುಲೈ ಹದಿಮೂರಕ್ಕೆ ಇವತ್ತು ಪ್ರಾರಂಭ ಆದ ಸಂಸ್ಥೆ ಸುಮಾರು ನಾಲ್ಕೂವರೆ ಸಾವಿರ ಇವತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಗೆ ಶಿಕ್ಷಣ ಕೊಡುವಂಥ ಒಂದು ವಾರ್ಷಿಕ ವರ್ಷ. ಬಹಳಷ್ಟು ವಿದ್ಯಾರ್ಥಿಗಳು ಬಂದಿದ್ದಾರೆ, ವಿದ್ಯಾರ್ಥಿ ಹೋಗಿದ್ದಾರೆ. ಅದೇ ಅಷ್ಟೇ ವಿದ್ಯಾರ್ಥಿ ವಿದ್ಯಾರ್ಥಿ ಇವತ್ತು ಶಿಕ್ಷಣ ಕೊಡುವ ಮೂಲಕ ಭವಿಷ್ಯದಲ್ಲಿ ಇನ್ನಷ್ಟು ದೊಡ್ಡ ಸ್ಥಾನಕ್ಕೆ ಬೇರೆ ಬೇರೆ ಕೋರ್ಸ್ಗಳನ್ನು ಪ್ರಾರಂಭ ಮಾಡುವ ಮೂಲಕ ಇನ್ನಷ್ಟು ಪ್ರಯೋಜನ ಈ ಸಮಾಜಕ್ಕೆ ಮತ್ತು ದೇಶಕ್ಕೆ ಒದಗಿಸಿಕೊಡುವ ಅವಕಾಶ ಖಂಡಿತವಾಗ್ತದೆ. ಅಷ್ಟು ಮಾತ್ರ ಅಲ್ಲ, ನನಗೆ ವಿಶ್ವಾಸ ಇದೆ ಅವರೆಲ್ಲ ಪ್ರಾಮಾಣಿಕವಾದ ಪ್ರಯತ್ನ ಮುಂದಿನ ದಿನಗಳಲ್ಲಿ ಇದು ಕಣಚೂರು ಯೂನಿವರ್ಸಿಟಿಯಾಗಿ ಪರಿವರ್ತನೆ ಆಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತ ನಮಗೆ ಅತ್ಯಂತ ಒಂದು ಆತ್ಮವಿಶ್ವಾಸದಿಂದ ಹೇಳಲಿಕ್ಕೆ ನಾನು ಇಚ್ಛಿಸುವಂಥದ್ದು. ಅದಕ್ಕೆ ಅದೆಲ್ಲ ಯಶಸ್ವಿ ಆಗುವಂಥ ಅವಕಾಶ ಆಗಲಿ. ನಾನು ಬಹುಶಃ ನಿಮ್ಮವರು ನಿಮ್ಮ ಹೆತ್ತಂಥ ತಂದೆ ತಾಯಿ ಹೆತ್ತವರನ್ನು ಅಭಿನಂದಿಸಲಿಕ್ಕೆ ಬಯಸುವುದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರ. ಯಾಕಂತ ಹೇಳಿದರೆ ನಿಮ್ಮನ್ನು ಅತ್ಯಂತ ಸುರಕ್ಷಿತ ಮತ್ತು ಅತ್ಯುತ್ತಮವಾದ ಶಿಕ್ಷಣ ಸಂಸ್ಥೆಯಲ್ಲಿ ನಿಮ್ಮನ್ನು ಇವತ್ತು ಕೊಟ್ಟಿದ್ದಾರೆ.
ಕಣಚೂರು ಕ್ಯಾಂಪಸ್ನಲ್ಲಿ ತಮ್ಮ ಶಿಕ್ಷಣ ಪಡೆದುಕೊಂಡು ಈ ಕ್ಯಾಂಪಸ್ನಿಂದ ನೀವು ಗೇಟಿನ ಹೊರಗೆ ನೀವು ಕಾಲಿಟ್ಟಂಥ ಸಂದರ್ಭದಲ್ಲಿ ನೀವು ನಿಮ್ಮ ತಂದೆ ತಾಯಂದ್ರ ಆಸ್ತಿ ಸಂಪತ್ತು ಮಾತ್ರ ಅಲ್ಲ, ನಿಮ್ಮ ತಂದೆ ತಾಯಂದ್ರ ಆಸ್ತಿ ಸಂಪತ್ತು ಜೊತೆಯಲ್ಲಿ ಈ ದೇಶ ಸಂಪತ್ತಾಗಿ ಮಾಡಿಕೊಡುವಂಥ ಶಿಕ್ಷಣವನ್ನು ಇಲ್ಲಿ ಎಲ್ಲ ಶಿಕ್ಷಕ ಮತ್ತು ಫ್ಯಾಕಲ್ಟಿ ವರ್ಗದವರು ಕೊಡ್ತಾ ಇದ್ದಾರೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಆದ.
ಕಣಚೂರು ಅಕಾಡೆಮಿ ಆಫ್ ಜನರಲ್ ಎಜುಕೇಷನ್ನ ಸಲಹಾ ಸಮಿತಿ ಅಧ್ಯಕ್ಷರಾದ ಡಾಕ್ಟರ್ ಎಂ ಅಬ್ದುಲ್ ರೆಹಮಾನ್ ಮಾತನಾಡಿದರು. ಕಣಚೂರು ವೈದ್ಯಕೀಯ ಕಾಲೇಜು ಸಂಶೋಧನಾ ಕೇಂದ್ರ ನಿರ್ದೇಶಕ ಅಬ್ದುಲ್ ರೆಹಮಾನ್, ಟ್ರಸ್ಟಿಗಳಾದ ಉಮಯಾ ಬಾನು, ಫರೀದಾ ನಜೀರ್, ಸಹದಾ ರೆಹಮಾನ್, ಕಣಚೂರು ಪಬ್ಲಿಕ್ ಸ್ಕೂಲ್ನ ಪ್ರಾಂಶುಪಾಲ ಕ್ಯಾರನ್ ಡಿಸೋಜಾ, ನರ್ಸಿಂಗ್ ಕಾಲೇಜಿನ ಪ್ರಾಂಶುಪಾಲ ಪ್ರೊಫೆಸರ್ ಮೌಲಿ ಸಲ್ತಾನ, ಅಲೈಡ್ ಹೆಲ್ತ್ ಸೈನ್ಸ್ನ ಪ್ರಾಂಶುಪಾಲರಾದ ಡಾಕ್ಟರ್ ಶಮೀಮಾ ಉಪಸ್ಥಿತರಿದ್ದರು. ಕಣಚೂರು ಇಸ್ಲಾಮಿಕ್ ಎಜುಕೇಷನ್ನ ಟ್ರಸ್ಟ್ನ ಅಧ್ಯಕ್ಷರಾದ ಯು ಕಣಚೂರು ಮೋನು ಸಭಾಧ್ಯಕ್ಷತೆ ವಹಿಸಿ ಮಾತನಾಡಿದರು.
ಅವ್ರನ್ನ ಕರ್ಕೊಂಡೋಗಿ ಅತಿ ಭದ್ರತೆಯಿಂದ ವಾಪಸ್ ಕರ್ಕೊಂಡು ಬರುವಂಥ ಕೆಲಸವನ್ನು ಮುಂದಿನ ದಿನಗಳಲ್ಲಿ ಅದಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನು ನಮ್ಮ ಪಿ ಯು ಸಿ ಮತ್ತು ಎಸ್ ಎಲ್ ಸಿಯ ಪ್ರಿನ್ಸಿಪಾಲ್ಗಳು ಅದರ ಬಗ್ಗೆ ಕ್ರಮ ಕೈಗೊಳ್ತಾರೆ. ಖಂಡಿತವಾಗಿಯೂ ನಾನು ಅದನ್ನು ಕಳಿಸಲಿಕ್ಕೆ ವ್ಯವಸ್ಥೆಯನ್ನು ಕೂಡ ಮಾಡ್ತೀವಿ. ಬೆಂಗಳೂರಲ್ಲಿ ನಿಮಗೆ ಒಂದು ದಿವಸ ಅಥವಾ ಎರಡು ದಿವಸದ ಉಳಿಕೊಳ್ಳ ಉಳ್ಕೊಳ್ಳುವುದಕ್ಕಾಗಿ ಅತ್ಯಂತ ಭದ್ರತೆಯ ಜಾಗವನ್ನು ಕೂಡ ನಮ್ಮ ಶಾಸಕರು, ಈ ಕ್ಷೇತ್ರದ ಶಾಸಕರು ಮತ್ತು ನಮ್ಮ ರಾಜ್ಯದ ಸ್ಪೀಕರ್ ಅವರು ಮಾಡ್ತಾರೆ ಅಂತ ಹೇಳುವ ಒಂದು ಭರವಸೆಯೊಂದಿಗೆ ನನ್ನ ಮನಸ್ಸಿನಲ್ಲಿ ಇತ್ತು. ನಮ್ಮ ಎಸ್ ಎಲ್ ಸಿ ಮಕ್ಕಳನ್ನು ವಿದೇಶಕ್ಕೆ ಕಳಿಸುವ ಒಂದು ವ್ಯವಸ್ಥೆಯನ್ನು ಮಾಡಬೇಕು, ಪ್ರಪಂಚ ಹೇಗಿದೆ ಅದನ್ನು ನೋಡಿಕೊಂಡು ತಿಳ್ಕೊಂಡು ಅವರು ಬರಬೇಕು ಅನ್ನುವ ಒಂದು ಆಸೆ ಆಕಾಂಕ್ಷೆ ನನಗಿತ್ತು. ಬಟ್ಟು ನನಗೆ ಅದು ಕೈಗೂಡಲಿಲ್ಲ. ಮುಂದಿನ ದಿನಗಳಲ್ಲಿ ನಮ್ಮ ಸಂಸ್ಥೆ ಅಥವಾ ನನ್ನ ಪುತ್ರ, ನಮ್ಮ ಸ್ಕೂಲ್ನ ಎಲ್ಲ ಆಡಳಿತ ಮಂಡಳಿಯವರು ಸೇರಿ ಬೆಳೆಯುವ ಮಕ್ಕಳು, ಎಸ್ ಎಲ್ ಸಿ ಅಂತ ಹೇಳಿದರೆ ಒಂದು ಬೆಳೆಯುವ ಒಂದು ಹಂತದ ಒಂದು ಘಟ್ಟ ಅದು. ಪಿ ಯು ಸಿ ಆದ ಮೇಲೆ ಅತ್ಯಂತ ಸುಸಜ್ಜಿತವಾದ ಸ್ಥಾನ. ಎಸ್ ಎಲ್ ಸಿಯಲ್ಲಿ ಇನ್ನೂ ಕಲಿಬೇಕು ಅನ್ನೋ ಇರುವ ಹಂಬಲ ಇರುವ ಮಕ್ಕಳು, ಅವ್ರನ್ನ ಪ್ರಪಂಚ ಹೇಗಿದೆ, ಪ್ರಪಂಚದಲ್ಲಿ ನಾನು ಅನೇಕ ರಾಷ್ಟ್ರಗಳನ್ನು ನನ್ನ ಕಾರ್ಯ ಕೆಲಸ ಕಾರ್ಯಗಳಿಗೆ ಸುತ್ತಿ ಬಂದವನು. ನಾನು ಬಲ್ಲೆ ಪ್ರಪಂಚದ ನಾನಾ ಭಾಗಗಳ ಜೀವನ ಶೈಲಿ ಹೇಗೆ, ಅವರ ನಡತೆ, ಯಾರವರ ನಡವಳಿಕೆ, ಅವರ ಜೀವನ ಸ ಮಾರ್ಗೋಪಾಯಗಳನ್ನು ತಿಳ್ಕೊಳ್ಳುವುದು ಅತಿ ಮುಖ್ಯ.
ಈ ಸಂದರ್ಭದಲ್ಲಿ ಕಣಚೂರು ವೈದ್ಯಕೀಯ ಕಾಲೇಜಿನ ಸಲಹಾ ಮಂಡಳಿಯ ಅಧ್ಯಕ್ಷರಾದ ಡಾಕ್ಟರ್ ಮೊಹಮ್ಮದ್ ಇಸ್ಮಾಯಿಲ್ ಯಜಮಾಡಿ, ವಿಧಾನಸಭಾ ಸ್ಪೀಕರ್ ಯು ಟಿ ಖಾದರ್ ಅವರುಗಳನ್ನು ಗೌರವಿಸಲಾಯಿತು. ಆಡಳಿತಾಧಿಕಾರಿ ಡಾಕ್ಟರ್ ರೋಹನ್ ಮೋನಿಸ್, ಫಿಸಿಯೋಥೆರಪಿ ಕಾಲೇಜಿನ ಪ್ರಾಂಶುಪಾಲ ಪ್ರೊಫೆಸರ್ ಮೊಹಮ್ಮದ್ ಸುಹೇಲ್, ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲೆ ಸಹಿದಾ ಬಾನು ಸನ್ಮಾನಿತರ ವಿವರ ನೀಡಿದರು. ಕಣಚೂರು ವೈದ್ಯಕೀಯ ಕಾಲೇಜಿನ ಡೀನ್ ಡಾಕ್ಟರ್ ಶಹನಾಜ್ ಮಾಣಿಪಾಡಿ ಸ್ವಾಗತಿಸಿದರು. ಕಣಚೂರು ಫ್ರೀ ಸ್ಕೂಲ್ನ ಪ್ರಾಂಶುಪಾಲ ಲಿನೆಟ್ ಡಿಸೋಜಾ ವಂದಿಸಿದರು. ಸಮುದಾಯ ಆರೋಗ್ಯ ವಿಭಾಗದ ಸಹಾಯಕ ಪ್ರಾಧ್ಯಾಪಕಿ ಶ್ರೇಯಾ ಕ್ರಾಸ್ತಾ ಕಾರ್ಯಕ್ರಮ ನಿರೂಪಿಸಿದರು.